ಶುಭೋದಯ ವಾರ್ತೆಗೆ ಸ್ವಾಗತ. ಪಟ್ಟಣದ ಕೆಇಬಿ ರೋಡ್ ಬಳಿ ಇರುವ ಬಾಬು ಜಗಜ್ಜೀವನ್ ರಾಮ್ ಭವನದ ಬಳಿ ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಭಾನುವಾರ ಭಾರಿ ಲಿಂಬು ಹೊಡೆಯುವ ಶರತ್ತು ಆಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಟ್ರ್ಯಾಕ್ಟರ್ ಮಾಲೀಕರ ಸಂಘ ಹಾಗೂ yallapur Naka ಗೆಳೆಯರ ಬಳಗ ವತಿಯಿಂದ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಮಾನ್ಯರನ್ನು ಸನ್ಮಾನಿಸಲಾಯಿತು ಹಾಗೂ ಭೋಲಾಸಾಬ್ ದುರ್ಗಾಡಿಯವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮವನ್ನು ಇಮ್ತಿಯಾಜ್ ದುರ್ಗಾಡಿ ಹಾಗೂ ಪ್ರಕಾಶ್ ಗೋಡಪ್ಪನವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ನೂರಾರು ಸ್ಪರ್ಧಿಗಳು ಭಾಗಿಯಾಗಿದ್ದರು. ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಇಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ಸಮತಾ ಸೈನಿಕ ದಳ ಡಾಕ್ಟರ್ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಚಂದ್ರಕಾಂತ್ ಕಲ್ಬಾವಿ ವಹಿಸಿದ್ದರು. ಭಾರಿ ಲಿಂಬು ಹೊಡೆಯುವ ಶರತ್ತು ಆಟವನ್ನು ವೀಕ್ಷಿಸಲು ಪಟ್ಟಣದ ಗಾಂಧಿಕೇರಿ ಗಲ್ಲಿ, ಜಂಬಾಳ್ ಗಲ್ಲಿ, ಲಕ್ಷ್ಮೀಕೇರಿ ಗಲ್ಲಿಯ ಹಿರಿಯರು ಹಾಗೂ ಯುವಕರು ಭಾಗಿಯಾಗಿದ್ದರು. ಪ್ರಮುಖ ನಿರ್ಣಾಯಕರಾಗಿ ಮಾರುತಿ ಕುರಿಯರ್ ಕಾರ್ಯನಿರ್ವಹಿಸಿದರು. ಈ ಕಾರ್ಯಕ್ರಮವನ್ನು ಮಾರುತಿ ಕಲ್ಬಾವಿ ನಿರೂಪಿಸಿದರು.